ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರ ಪಾದಕ್ಕೂ, ಉದ್ಘಾಟನೆಯನ್ನ ನೆರವೇರಿಸಲಿರುವಂತಹ ಜೆಡಿಎಸ್ನ ಹಿರಿಯ ರಾಜ್ಯ ಉಪಾಧ್ಯಕ್ಷರು ಆಗಿರುವಂತಹ ಸೋಮನಗೌಡರು ಪಾಟೀಲ್ ಅವರನ್ನ ಹಾಗೂ ವೇದಿಕೆಯಲ್ಲಿ ನಾಡದೇವಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಗೌಡ ಪಾಟೀಲ್ ರವರಲ್ಲಿಯೂ ಹಾಗೂ ಎಪಿಎಂಸಿಯ ಮಾಜಿ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಶ್ರೀ ವಿಶ್ವನಾಥ್ ಗೌಡ ಪಾಟೀಲ್ ರವರಲ್ಲಿಯೂ, ಭುಜಗೊಂಡ ಅವರಲ್ಲಿಯೂ ಮತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಹಾಸಿಂ ಪೀರ್ ವಾಲಿಕಾರ್ ಅವರನ್ನ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ, ಮನಗೂಳಿ ಗ್ರಾಮದ ಗುರು ಹಿರಿಯರನ್ನ, ವಿಶೇಷವಾಗಿ ವೇದಿಕೆಯಲ್ಲಿ ಸಾಧಕರು, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅನ್ನುವಂಥ ರೀತಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಅನೇಕ ಜನ ಸಾಧಕರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಕೇವಲ ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಖ್ಯಾತಿಯನ್ನು ಗಳಿಸಿಕೊಂಡು ಬಂದಿರತಕ್ಕಂಥ, ವಿಶೇಷವಾಗಿ ಈ ವರ್ಷದ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿಯನ್ನ ರಾಜ್ಯ ಮಟ್ಟದಲ್ಲಿ ಪಡೆದುಕೊಳ್ಳುವ ಮೂಲಕ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬಸವನಾಡಿನ ಹೆಮ್ಮೆಯ ಜಾನಪದ ಕಲಾವಿದರು ಆಗಿರುವಂತಹ ಬಸವರಾಜ್ ಹಾರಿವಾಳ್ ಅವರಲ್ಲಿಯೂ ಹಾಗೂ ಯಾವತ್ತೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮನಗೂಳಿ ಪಟ್ಟಣದ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾಂಸ್ಕೃತಿಕ ಕಾರ್ಯಕ್ರಮ, ಜಾನಪದ ಸಂಭ್ರಮದ ಮೂಲಕ ಈ ವೇದಿಕೆಯಲ್ಲಿ ರಂಜಿಸಲು ಬಂದಿರತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳನ್ನ, ಹಲವಾರು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರುಗಳು, ಮುಖ್ಯ ಗುರುಗಳು, ಸಹಶಿಕ್ಷಕರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ತಮಗೆಲ್ಲ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತು ಮನಗೂಳಿ ಪಟ್ಟಣದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಹಬ್ಬ. ನಮಗೆಲ್ಲ ಗೊತ್ತಿದೆ, 1915ರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಇನ್ನೂ ಕೂಡ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಕೂಡ ಇರಲಿಲ್ಲ, ಮೈಸೂರು ರಾಜ್ಯ ಅಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟಿಕೊಂಡಿರ್ತಕ್ಕಂಥದ್ದು. ಸನ್ಮಾನ್ಯ ಎಚ್.ವಿ. ನಂಜುಂಡಯ್ಯನವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊಟ್ಟ ಮೊದಲ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಇವತ್ತು ನಾವು ನೋಡ್ತಾ ಇದ್ರೆ, ಮೊನ್ನೆ ತಾನೇ ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, 87 ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಇವತ್ತು ನಮ್ಮ ನಾಡಿನಾದ್ಯಂತ, ಗಡಿನಾಡಿನಲ್ಲಿ, ಅಂತಾರಾಜ್ಯದಲ್ಲೂ ಕೂಡ ನಡೆದಿರ್ತಕ್ಕಂತಹ ಸಂದರ್ಭದಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರ, ಮನಗೂಳಿ ಅನ್ನುವಂಥ ಹೋಬಳಿ ಪಟ್ಟಣದಲ್ಲೂ ಕೂಡ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಅಧಿಕೃತವಾಗಿ ಉದ್ಘಾಟನೆ ಆಗೋದ್ರ ಮೂಲಕ ಇವತ್ತು ಆ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದೆ ಅಲ್ಲ, ನಿಜಕ್ಕೂ ಕೂಡ ನಮಗೆಲ್ಲ ಸಂತೋಷದ ಸಂಗತಿ. ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನದೇ ಆದಂತಹ ಅಧಿಕೃತವಾದಂತಹ ಒಂದು ಸಂಘ ಇಟ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಕನ್ನಡ ನಾಡು ನುಡಿಯ ಬಗ್ಗೆ ಸೇವೆಯನ್ನ ಸಲ್ಲಿಸಲಿಕ್ಕೆ, ಕನ್ನಡದ ಬಗ್ಗೆ ಈ ಇಡಿಯಾಗಿರುವಂತ ಕನ್ನಡ ಸಾಹಿತ್ಯವನ್ನ ನಮ್ಮ ಮುಂದಿನ ಪೀಳಿಗೆಗೆ ಪರಿಚಯ ಮಾಡಿಕೊಡುವಂತ ನಿಟ್ಟಿನಲ್ಲಿ ಇವತ್ತು ಕನ್ನಡ ಸಾಹಿತ್ಯದಲ್ಲಿ ನಾವು ಹಳೆಗನ್ನಡ ಸಾಹಿತ್ಯವನ್ನು ನೋಡ್ತೇವೆ, ನಡುಗನ್ನಡ ಸಾಹಿತ್ಯವನ್ನು ನೋಡ್ತೇವೆ, ಹೊಸಗನ್ನಡ ಸಾಹಿತ್ಯವನ್ನು ನೋಡ್ತೇವೆ. ಇವತ್ತಂತೂ ಪ್ರತಿನಿತ್ಯವೂ ಕೂಡ ನಮ್ಮ ಮನೆ ಮನೆಗೆ ಕವಿಗಳು, ಹೊಸದಾಗಿರ್ತಕ್ಕಂಥ ಕವಿಗಳು ಹುಟ್ಟುತ್ತಾ ಇದ್ದಾರೆ. ಹತ್ತು ಹಲವಾರು ಸಮ್ಮೇಳನಗಳನ್ನು ಮಾಡ್ತಾ ಇದ್ದೇವೆ. ಹತ್ತು ಹಲವಾರು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕನ್ನಡದ ಸಮ್ಮೇಳನಗಳನ್ನು ಮಾಡ್ತಾ ಇದ್ದೇವೆ. ಅಮೆರಿಕಾದಲ್ಲೂ ಕೂಡ ಕನ್ನಡದ ಸಮ್ಮೇಳನ ಮಾಡಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನಾವು ಇವತ್ತು ಮನಗೂಳಿಯ ಐತಿಹಾಸಿಕ ಪಟ್ಟಣದಲ್ಲಿ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಸನ್ಮಾನ್ಯ ಶ್ರೀ ಮಲ್ಲನಗೌಡ ಪಾಟೀಲರು ಮನಗೂಳಿ ಗ್ರಾಮದ MPS ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾಗಿ ಇವತ್ತು ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮನಗೂಳಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಸಾಹಿತ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾಗಿ ಅವರನ್ನು ಆಯ್ಕೆ ಮಾಡಿದರಲ್ಲ, ಅವರ ನೇತೃತ್ವದಲ್ಲಿ ಗೌರವ ಸಲಹೆಗಾರರಾಗಿ ನಮ್ಮ ಸನ್ಮಾನ್ಯ ಸಿದ್ದರಾಮ್ ಬಿರಾದರ್ ಅವರು ಮೊನ್ನೆ ತಾನೇ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಸವನ ಬಾಗೇವಾಡಿ ತಾಲೂಕಿನ ಇವಣಿಗೆ ಗ್ರಾಮದಲ್ಲಿ ನಡೆದಿತ್ತು. ಆ ಒಂದು ಸಂದರ್ಭದಲ್ಲಿ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು ಯಾರು ಅಂದ್ರ ಇದೇ ನಿಮ್ಮ ಮನಗೂಳಿ ಪಟ್ಟಣದ ಅತ್ಯಂತ ಹಿರಿಯ ಸಾಹಿತಿಗಳು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗ್ತಕ್ಕಂಥವ್ರು, ಸುಮಾರು 10-12 ಕೃತಿಗಳನ್ನ ಕನ್ನಡ ಸಾರಸ್ವತ ಲೋಕಕ್ಕೆ ನೀಡುವ ಮೂಲಕ ಕನ್ನಡಾಂಬೆಯ ಸೇವೆಯನ್ನು ಮಾಡಿರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮ್ ಬಿರಾದರ್ ಅವರ ನೇತೃತ್ವದಲ್ಲಿ ನಮ್ಮ ಯುವ ಕವಿ ಮಿತ್ರರಾಗಿರುವಂತಹ ಬಹುತೇಕ ಜಗದೀಶ್ ಬಿರಾದರ್ ಅವರು ಈ ಮನಗೂಳಿಯಲ್ಲಿ ಆಗ್ತಕ್ಕಂಥ ಹುಬ್ಬಳ್ಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಇವತ್ತೊಬ್ಬ ಯುವ ಕವಿ, ಪ್ರತಿಭಾವಂತ ಕವಿ ಇವತ್ತಿಲ್ಲಿ ಅಧ್ಯಕ್ಷನಾಗಿ ಆಯ್ಕೆ ಆಗ್ತಾನಂದ್ರ ನನ್ನ ಉದ್ದೇಶ ಇಷ್ಟೇ ಇದೆ. ಆ ಯುವ ಕವಿಗೆ ನಮ್ಮ MA Patil sir ಆಗ್ಲಿ, ನಮ್ಮ ಸಿದ್ದರಾಮ್ ಬಿರಾದರ್ ಸರ್ ಆಗ್ಲಿ, ಮನಗೂಳಿ ಗ್ರಾಮದ ಗುರು ಹಿರಿಯರು ಆಶೀರ್ವಾದ ನೀಡಿ ಆ ಯುವ ಕವಿಯನ್ನು ಬೆಳೆಸಿದಾದ್ರ ಅವರದೇ ಆದಂತ ಒಂದು ತಂಡ ಏನಿವತ್ತು ತಯಾರಿಯಾಗಿದೆ ಮನಗೂಳಿಯಲ್ಲಿ. ಇನ್ನು ಮುಂದಿನ ದಿನಮಾನದಲ್ಲಿ ಕನ್ನಡ ಸಾರಸ್ವತ ಲೋಕಕ್ಕೆ ಹತ್ತಾರು ಕಾರ್ಯಕ್ರಮಗಳನ್ನು ನೀಡುವಂತ ಕೆಲಸ ಈ ಮನಗೂಳಿ ಹೋಬಳಿ ಘಟಕದ ಮೂಲಕ ಆಗ್ಬೇಕು ಅನ್ನುವಂತ ವಿಜ್ಞಾಪನೆ ನಾನು ಈ ವೇದಿಕೆ ಮೂಲಕ ಮಾಡ್ತೇನೆ. ಒಂದು ನನ್ನ ಖುಷಿ ಅನ್ಸೋದೇನು ಅಂದ್ರೆ, ಮನಗೂಳಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಪ್ರೌಢಶಾಲೆ ಇದೆ, ಪದವಿ ಪೂರ್ವ ಕಾಲೇಜು ಇದೆ, ಸರ್ಕಾರಿ ಪದವಿ ಮಹಾವಿದ್ಯಾಲಯ ಇದೆ. ಇತ್ತೀಚೆಗೆ ಮೊನ್ನೆ ಮೊನ್ನೆ ಮೊರಾರ್ಜಿ ದೇಸಾಯಿ ಶಾಲೆ ಕೂಡ ನಿಮ್ಮ ಮನಗೂಳಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಒಬ್ಬ ಸಣ್ಣ ವಿದ್ಯಾರ್ಥಿಯಿಂದ ಪ್ರಾರಂಭ ಆಗಿ ಪದವಿ ಹಂತದವರೆಗೆ ಶಿಕ್ಷಣ ಪಡೆದುಕೊಳ್ತಕ್ಕಂಥ ಹಲವಾರು ವಿದ್ಯಾರ್ಥಿಗಳಲ್ಲಿ ಇವತ್ತು ಕನ್ನಡದ ಕವಿ ಮನಸ್ಸು ಅವರ ಅಂತರಂಗದಲ್ಲಿ ಖಂಡಿತವಾಗಿ ಕೆಲಸ ಮಾಡ್ತದೆ ಅನ್ನೋದನ್ನ ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತೇನೆ. ಉದ್ದೇಶ ಇಷ್ಟೇ, ಶಾಲಾ ಹಂತದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣುವಂತ ರೀತಿಯಲ್ಲಿ ಮಕ್ಕಳಿಗೆ ಇವತ್ತ ಓದುವಂತ ಹವ್ಯಾಸ ಬಹಳ ಕಡಿಮೆ ಆಗ್ತಾ ಇದೆ. ಅಂತ ಸಾಹಿತ್ಯದ ಚಟುವಟಿಕೆಗಳು ಇವತ್ತು ಕನ್ನಡಾಂಬೆಯ ಮೂಲಕ, ಕನ್ನಡ ಸೇವೆಯನ್ನು ಮಾಡುವ ಮೂಲಕ ಮನಗೂಳಿಯ ಹೋಬಳಿ ಮಟ್ಟದ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಇವತ್ತು ರಚನೆ ಆಗ್ತಾ ಇದೆ. ಮುಂದಿನ ದಿನಮಾನದಲ್ಲಿ ನಿಮ್ಮ ಕಾರ್ಯಕ್ರಮಗಳನ್ನು ಸಾಧ್ಯವಾದಷ್ಟು ನಾನು ವಿನಂತಿ ಮಾಡಿಕೊಳ್ಳೋದು ಇಷ್ಟೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಯಾವ್ದಾದ್ರು ಕಾರ್ಯಕ್ರಮ ಮಾಡಬೇಕಾಗಿದ್ರ ದಯವಿಟ್ಟು ಪ್ರಾಥಮಿಕ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ, ಪದವಿ ಮಹಾವಿದ್ಯಾಲಯಗಳಲ್ಲಿ ಸಂಘಟನೆ ಮಾಡಿದ್ರೆ ಆ ಮಕ್ಕಳಲ್ಲೂ ಕೂಡ ಸಾಹಿತ್ಯದ ಬಗ್ಗೆ ಅಭಿರುಚಿ ಹೆಚ್ಚಾಗ್ತದೆ. ಸಾಹಿತ್ಯವನ್ನು ಓದಿ ಆಸ್ವಾದಿಸಿಕೊಂಡು ಆ ಸಾಹಿತ್ಯವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವಂತ ಬಹಳಷ್ಟು ಜನ ಗೌರವಾನ್ವಿತ ಮನಗುಳಿಯ ಶಿಕ್ಷಣ ಪ್ರೇಮಿಗಳು, ಬಹಳಷ್ಟು ಜನ, ಎಷ್ಟೋ ಜನ ಇಲ್ಲಿರ್ತಕ್ಕಂಥ ಸಾಹಿತಿಗಳು, ಶಿಕ್ಷಣ ಪ್ರೇಮಿಗಳು, ಶಿಕ್ಷಣದ ಬಗ್ಗೆ, ಸಾಹಿತ್ಯದ ಬಗ್ಗೆ, ಸಂಘಟನೆ ಬಗ್ಗೆ ಒಲವಿರ್ತಕ್ಕಂಥ ಈ ಮನಗೂಳಿ ಗ್ರಾಮದಲ್ಲಿ ಸನ್ಮಾನ್ಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸೋಮನ್ ಗೌಡ್ರಾಗಿರ್ಬೋದು, ಚಂದ್ರಶೇಖರ್ ಗೌಡ್ರಾಗಿರ್ಬೋದು, ವಿಶ್ವನಾಥ್ ಗೌಡ್ರಾಗಿರ್ಬೋದು, ನಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರಾಗಿರುವಂತ ಹಿರಿಯರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂತ ಸನ್ಮಾನ್ಯ ಬಸವರಾಜ್ ಸೋಂಪುರಣ್ಣವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ನಾನು ಹೇಳೋದಿಷ್ಟೇ, ಆ ಎಲ್ಲ ಮಹನೀಯರು ನಿಮ್ಗೆ ಏನ್ ಬೇಕು ಎಲ್ಲ ಸಹಕಾರವನ್ನು ನೀಡ್ತಾರೆ. ಆ ಸಹಕಾರವನ್ನ ಬಳಕೆ ಮಾಡಿಕೊಂಡು ಇವತ್ತು ಬಸವನ ಬಾಗೇವಾಡಿ ತಾಲೂಕಿನಲ್ಲಿರ್ತಕ್ಕಂಥ ಸಾಹಿತ್ಯ ಪರಿಷತ್ ಇರ್ಲಿ, ಅಧ್ಯಕ್ಷರು ಶಿವಾನಂದ ಡೋಣೂರ್ ಅವರು ಕೂಡ ಇಲ್ಲೇ ಇದ್ದಾರೆ. ಅವರೊಟ್ಟಿಗೆ ನೀವು ಕೂಡ ಮನಗೂಳಿಯಲ್ಲಿ ಒಂದು ಉತ್ತಮವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿ ಸಾಹಿತ್ಯಿಕ ಪ್ರಜ್ಞೆಯನ್ನ ನಮ್ಮ ಮುಂದಿನ ಮಕ್ಕಳಿಗೆ ಬೆಳೆಸುವಂತ ನಿಟ್ಟಿನಲ್ಲಿ ಅಧಿಕೃತವಾಗಿ ಈ ಇವತ್ತೇನು ಮನಗೂಳಿಯಲ್ಲಿ ಹೋಬಳಿ ಘಟಕ ಆಗ್ತಾ ಇದೆ, ಇದು ಕೇವಲ ಮನಗೂಳಿಯಲ್ಲಿ ಆಗ್ತಾ ಇಲ್ಲ. ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರುವಂತಹ ನಾಡೋಜ ಮಹೇಶ್ ಜೋಶಿ ಅವರ ಕನಸಿನ ಕೂಸು ಕೂಡ ಇದೆ. ತಾಲೂಕು ಕೇಂದ್ರಗಳಂದ್ರೆ ದೂರ ಇರ್ತವೆ, ನಮ್ಮ ಮಕ್ಕಳಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇವತ್ತು ಅಧಿಕೃತವಾಗಿ ಹೋಬಳಿ ಘಟಕಗಳನ್ನು ಉದ್ಘಾಟನೆ ಮಾಡಿ ಆ ಹೋಬಳಿ ವಲಯದಲ್ಲಿ ಬರ್ತಕ್ಕಂಥ ಹತ್ತಾರು ಗ್ರಾಮಗಳಲ್ಲಿ, ಇವತ್ತು ಮನಗೂಳಿ ಸುತ್ತಮುತ್ತ ಬಹಳಷ್ಟು ಗ್ರಾಮಗಳಿದಾವೆ. ಯರ್ನಾಳ ಇದೆ, ಹತ್ತರಕಾಳ ಇದೆ, ದೇಗನಾಳ ಇದೆ, ಮಸನಾಳ ಇದೆ, ಎಂಬತ್ನಾಳ ಇದೆ, ಡೋಣೂರ್ ಇದೆ. ಈ ಸುತ್ತಮುತ್ತಲ ಇರ್ತಕ್ಕಂಥ ಎಲ್ಲಾ ಗ್ರಾಮಗಳಲ್ಲಿ ಇರ್ತಕ್ಕಂಥ ಕವಿ ಮನಸ್ಸುಗಳನ್ನ ಒಂದ್ ಕಡೆ ಸೇರಿಸಿ ಕೇಳಿಸುವಂತ ಕಾರ್ಯ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ನಡೀಬೇಕು ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ವೇದಿಕೆಯಲ್ಲಿ ಸಿದ್ದು ಅಲ್ಗೊಂಡವರದಾರ.